ಹಾಯ್ ಎಲ್ಲರಿಗೂ, ಇವತ್ತು ಹಲಸಿನಕಾಯಿ ಪಲ್ಯ ಮಾಡೋಣ. ಇದಕ್ಕೆ ಹಲಸಿನಕಾಯಿ ತುಂಬ ಬೆಳೆದಿರೋದಲ್ಲ, ಹಾಗೆ ತುಂಬ ಚಿಕ್ಕದಲ್ಲ, ಮೀಡಿಯಮ್ ಬೆಳೆದಿರೋದು. ಅದನ್ನ ಚಿಕ್ಕದಾಗಿ ಪೀಸ್ ಮಾಡಿ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಅರ್ಧ, ತುಂಬ ಮೆತ್ತಗಲ್ಲ. ಹಾಗೆಯೇ ಕರಿಬೇವಿನೆಲೆ, ಒಣಮೆಣಸು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ. ಮೊದಲು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡು ಬರಬೇಕು. ಹಲಸಿನಕಾಯಿನ ನೀರು ಹಾಕದೇ ತರಿ ತರಿಯಾಗಿ ರುಬ್ಕೋಬೇಕು. ಆಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಒಂದು 4 ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಕೆಂಪಾಗುವವರೆಗೂ ಹುರ್ಕೊಳ್ಬೇಕು. ಹಾಗೆಯೇ ಕೆಂಪಾಗ್ತಾ ಇದ್ದಾಗಲೇ ಕರಿಬೇವಿನೆಲೆ, ನಂತರ ಒಣಮೆಣಸು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇವಾಗ ರುಬ್ಕೊಂಡಿರೋ ಹಲಸಿನಕಾಯಿ ಹಾಕ್ಬಿಡೋಣ. ನೋಡಿ ಎಷ್ಟು ತರಿಯಾಗಿದೆ, ಈ ಥರ ಆಗಬೇಕು. ತುಂಬ ದೊಡ್ಡ ದೊಡ್ಡ ಪೀಸ್ ಇರಬಾರ್ದು, ಹಾಗೆಯೇ ತುಂಬ ಚಟ್ನಿ ಥರನೂ ಆಗಬಾರ್ದು, ಡ್ರೈಯಾಗಿ ಹುಡಿ ಹುಡಿಯಾಗಿರಬೇಕು. ಇದನ್ನು ಹಾಕಿ ಮೇಲ್ಗಡೆಯಿಂದ ಒಂದು ಮುಕ್ಕಾಲು ಅರ್ಧ ಸ್ಪೂನ್ ಅರಿಶಿನ, ಹಾಗೆಯೇ ಖಾರಕ್ಕೆ ಅನುಗುಣವಾಗಿ 1 ಸ್ಪೂನ್ ಸಾಕಾಗುತ್ತೆ. ಹಾಗೆ ನಿಮಗೆ ಜಾಸ್ತಿ ಸ್ವಲ್ಪ ಖಾರ ಬೇಕು ಅಂದರೆ 2 ಸ್ಪೂನು ಹಾಕ್ಕೊಳ್ಬೋದು ಖಾರದ ಪುಡಿ. ಹಾಗೆಯೇ ಆಗಲೇ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ವಿ, ಸೊ ಈಗ ತುಂಬ ಉಪ್ಪು ಬೇಕಾಗಲ್ಲ, ಸ್ವಲ್ಪ ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರಾಯ್ತು. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಅರಿಶಿನ ಖಾರದ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ತುಂಬ ರುಚಿಯಾಗುತ್ತೆ. ಮಧ್ಯಾಹ್ನ ಊಟಕ್ಕೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಲಸಿನಕಾಯಿ ಪಲ್ಯ ರೆಡಿ. Thank you.